ಶಿವ ಸರ್ಗೆ ವಂದನೆಗಳು. ಯಾಕಪ್ಪ ಅಂದ್ರೆ ಅವ್ರ ಭಾಷೆಯಲ್ಲಿ ಹೇಳ್ತಾರೆ ಮಂಗಳೂರಲ್ಲಿ, ಎಂತ ಮಾರ್ರೆ ಮಂಡೆ ಬಿಸಿ ಆಯ್ತು, ಎಂತ ಕಾರ್ಯಕ್ರಮ, ತುಂಬಾ ಚಂದ ಉಂಟಲ್ಲ, ಬಹಳ ಖುಷಿ ಆಯ್ತು. ಇಲ್ಲಿ ಮಕ್ಕಳೆಲ್ಲ ಎದ್ದೆದ್ದು ಕುಣಿತಾ ಇದ್ರು. ಅವರ ಒಂದು ಹಾವಭಾವವನ್ನು ನೋಡಿ, ಅವರ ಒಂದು ಹಾಸ್ಯವನ್ನು ನೋಡಿ, ಅವರ ಮ್ಯಾಜಿಕ್ ಅನ್ನು ನೋಡಿ. ನೋಡಿ, ನಾವು ಕಲಿಯೋವರೆಗೂ ಕಷ್ಟ ಅನ್ಸುತ್ತೆ, ಕಲ್ತ ಮೇಲೆ ಇಷ್ಟೇನಾ ಅಂತ ಅನ್ಸುತ್ತೆ. ಆ ರೀತಿ ಮ್ಯಾಜಿಕ್ ಮಾಡಿ ತೋರಿಸಿದ್ರು ಅವರು. ಅಂದ್ರೆ ಅದರ ಒಳಾರ್ಥವನ್ನು ಕೂಡ ಹೇಳಿದ್ರು, ಯಾವ ರೀತಿ ಮ್ಯಾಜಿಕ್ ಮಾಡ್ತಾರೆ ಅನ್ನೋದನ್ನ ಕೂಡ ತುಂಬಾ ಅಚ್ಚುಕಟ್ಟಾಗಿ ತಮ್ಮ ಮುಂದೆ ಪ್ರಸ್ತಾಪಪಡಿಸಿದ್ದಾರೆ. ಹಾಗಾಗಿ ಅವರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆ ನಮ್ಮ ವಿದ್ಯಾರ್ಥಿಗಳು ದಿನ ನಮ್ಮ ಮುಖವನ್ನು ನೋಡ್ತಾ ಇದ್ರು ಶಾಲೆಯಲ್ಲಿ, ಅದೇ ಪಾಠ, ಅದೇ ಶಿಕ್ಷಕರು ಅಂತೇಳಿ. ಇವತ್ತು ಏನೋ ಒಂಥರ ಡಿಫರೆಂಟ್ ಆಗಿ, ವಿಭಿನ್ನವಾಗಿ ಒಂದು ಕಾರ್ಯಕ್ರಮ ನಮ್ಮ ಉಪನಿರ್ದೇಶಕರ ಒಂದು ಆದೇಶದ ಮೇರೆಗೆ ಈ ಒಂದು ಒಳ್ಳೆ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. Thank you.